ಚನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ರಮ ಭ್ರಷ್ಟಾಚಾರಕ್ಕೆ ಕಡಿವಾಣವೇ ಇಲ್ಲವೇ ಎಂದು ಸಾಮಾಜಿಕ ಹೋರಾಟಗಾರರು, ವಿಶ್ವನಾಯಕ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರೂ ಆದ ಡಾಕ್ಟರ್ ಶಿವರಾಜ್ ಕೆಎನ್ ರವರು ಮಾಧ್ಯಮದಲ್ಲಿ ಮಾತನಾಡಿ, ಪಂಚಾಯಿತಿಯಲ್ಲಿ ಅಕ್ರಮ ಕಟ್ಟಡಗಳಿಗೆ ಕಡಿವಾಣ ಇಲ್ಲ, ಈ ಸ್ವತ್ತುಗಳಿಗೆ ಭಾರಿ ಭ್ರಷ್ಟಾಚಾರ ನಡೆದಿದೆ ಹಾಗೂ ಸರ್ಕಾರಿ ಗೋಮಾಳದಲ್ಲಿ ಮನೆ ನಿರ್ಮಾಣ, ದೂರು ಕೊಟ್ಟರೂ ಕೇರೆ ಮಾಡದ ಅಧಿಕಾರಿಗಳನ್ನು ಸೇವೆಯಿಂದ ವಜಾಗೊಳಿಸುವಂತೆ ಎಂದು ಮಾಧ್ಯಮದವರೊಂದಿಗೆ ಮಾತನಾಡಿದರು.
ಸಾರ್ವಜನಿಕರಿಗೆ ಕೆಲಸವನ್ನ ಮಾಡಿಕೊಡ್ಲಿ ಅಂತ. ಇವತ್ತು ಏನಪ್ಪಾ ವಿಚಾರ ಅಂದ್ರೆ, ಸರ್ವೆ ನಂಬರ್ ನೂರ ಅರವತ್ತ ಒಂದರಲ್ಲಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನು ಒಂದು ದೂರನ್ನ ಕೊಡ್ತೀವಿ, ಬೃಹತ್ ಅಕ್ರಮವಾಗಿ ಒಂದು ಕಟ್ಟಡವನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೇ ಒಂದು ಭೂ ಪರಿವರ್ತನೆ ಮಾಡ್ಕೊಂಡಿದ್ರೆ ಒಂದು ಪ್ಲಾನಿಂಗ್ ತಗೊಳ್ದಾನೆ, ಒಂದು ನಕ್ಷೆ ಅನುಮೋದನೆಯನ್ನು ಪಡೆಯದೆ, ಯಾವುದೇ ಒಂದು ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಒಂದು ಅನುಮೋದನೆಯನ್ನ ಪಡೆಯದೇನೆ ಇವತ್ತು ಏಕಾಏಕಿ ಬೃಹತ್ ಮಟ್ಟದ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಪಂಚಾಯತಿ ವ್ಯಾಪ್ತಿಗೆ ದೂರನ್ನ ಕೊಡ್ತೀವಿ, ಇದನ್ನ ತನಿಖೆ ಮಾಡಿ ಏನಾಗಿದೆ, ಈ ಅಕ್ರಮ ಕಟ್ಟಡದ ವಿರುದ್ಧ ಕ್ರಮ ಕೈಗೊಳ್ಳಿ, ನೋಟಿಸ್ ಕೊಡಿ, ತೆರವುಗೊಳಿಸಿ, ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ರೀತಿ ಕ್ರಮವನ್ನ ಜರುಗಿಸಿ ಅಂತ ನಾವು ದೂರನ್ನ ಕೊಡ್ತೀವಿ. ಈ ಪಂಚಾಯತಿಗೆ ದೂರನ್ನ ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿಯಾಗಿ ನಮಗೆ ಹಿಂಬರವನ್ನು ಕೊಡೋದಿಲ್ಲ, ಒಂದು ರೆಸ್ಪಾನ್ಸ್ ಕೂಡ ಕೊಡೋದಿಲ್ಲ. ಆಮೇಲೆ ತದನಂತರ ನಾವೇನ್ ಮಾಡ್ತೀವಿ, ಇದನ್ನ ತನಿಖೆಗೆ ಹಾಕ್ತೀವಿ. ತನಿಖೆಗೆ ಆದ್ಮೇಲೆ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಈ ಪಂಚಾಯತಿ ಒಂದು ಲೆವೆನ್ ಬಿ ಈ ಸ್ವತ್ತನ್ನ ಮಾಡ್ಕೊಡ್ತಾರೆ. ಲೆವೆನ್ ಬಿ ಈ ಸ್ವತ್ತನ್ನ ಮಾಡ್ಕೊಟ್ಮೇಲೆ ನಾವೇನ್ ಹೇಳ್ತೀವಿ, ಇದಕ್ಕೆ ಸಂಬಂಧಪಟ್ಟ ಇ ಒ ಆಗಿರ್ಬೋದು, ಸಿ ಒ ಕಚೇರಿಗೆ ಹೋಗಿ ದೂರನ್ನ ಕೊಡ್ತೀವಿ, ಇದನ್ನ ತನಿಖೆ ಮಾಡಿ. ಈಗ ಸ್ಥಳೀಯ ವಿಚಾರಕ್ಕೆ ಸಂಬಂಧಪಟ್ಟ ಭೂ ಪರಿವರ್ತನೆ ಅವರು ಟೌನ್ ಪ್ಲಾನಿಂಗ್ ಇದು ಟೌನ್ ಪ್ಲಾನಿಂಗ್ ಹೋಗ್ಬಿಟ್ಟು ಪ್ಲಾನಿಂಗ್ ತಗೊಳ್ಬೇಕಾಯ್ತು, ನಕ್ಷೆ ಅನುಮೋದನೆಯನ್ನ ಪಡೆದು ತಗೊಳ್ಬೇಕಾಗಿತ್ತು. ಆದ್ರೆ ಯಾವುದೇ ರೀತಿ ನಕ್ಷೆ ಅನುಮೋದನೆ ಪಡೆಯದಲ್ಲೇ ಇವರು ಏಕಾಏಕಿ ಒಂದು ಗೃಹ ಬಡಾವಣೆ, ವಸತಿ ಬಡಾವಣೆಯಲ್ಲಿ ಲೇಔಟ್ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ಎಲ್ಲರಿಗೂ ಕೂಡ ಒಂದು ಪ್ಲಾನಿಂಗ್ ತಗೊಳ್ದೆ ಇವ್ರು ಏಕಾಏಕಿ ಲೆವೆನ್ ಬಿ ಉಂಡೆ ಖಾತೆ ತರ ಕೊಡ್ತಾರೆ. ಕೊಟ್ಟ ನಂತರ ಲೆವೆನ್ ಬಿ ಆದ್ಮೇಲೆ ಇವ್ರು ಯಾಕೆ ಇವರು ನೋಟಿಸ್ ಕೊಡಲ್ಲ, ಕಟ್ಟಡ ಯಾಕೆ ತೆರವುಗೊಳಿಸಲ್ಲ? ಇಲ್ಲ ಅದಾದ ಪಕ್ಷದಲ್ಲಿ ಏನ್ ಕಟ್ತಾ ಇದಾರೆ ಈಗ, ಅಟ್ಲೀಸ್ಟ್ ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನ ಮಾಡ್ತಾರೆ, ಅವರ ಸುರಕ್ಷತಾ ಕ್ರಮಗಳೇನಿದೆ, ಅಗ್ನಿಶಾಮಕ ದಳದಿಂದ ಎನ್ ಒ ಸಿ ತಗೊಂಡಿದ್ದಾರಾ, ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಏನೋ ಪರ್ಮಿಷನ್ ತಗೊಂಡಿದಾರಾ, ಇಲ್ಲ ಪಂಚಾಯತಿಂದ ಪರ್ಮಿಷನ್ ತಗೊಂಡಿದಾರ, ಯಾವ್ದು ಅಪ್ರೂವಲ್ ತಗೊಂಡಿದ್ದಾರೆ, ಏನಾನು ಕೇಳಿದ್ರೆ ನಾವು ಯಾವುದೇ ರೀತಿಯಾಗಿ ಸ್ಪಂದನೆಯನ್ನ ನೀಡಲ್ಲ. ಸಂಬಂಧ ಇ ಅವರು ಕೂಡ ಖುದ್ದಾಗಿ ಹೇಳ್ತಾರೆ, ನೀವು ಲೆವೆನ್ ಬಿ ಖಾತೆಯನ್ನ ಮಾಡ್ಕೊಟ್ಟಿದ್ಮೇಲೆ ನಿಮ್ಮ ವ್ಯಾಪ್ತಿಗೆ ಬರ್ತಾ ಇದೆ, ಕೂಡಲೇ ಇದನ್ನ ತನಿಖೆ ಮಾಡಿ, ಇದಕ್ಕೆ ಸಂಬಂಧಪಟ್ಟಂಗೆ ಕಾನೂನು ರೀತಿ ಕ್ರಮವನ್ನ ಜರುಗಿಸಿ. ಅಲ್ಲೂ ಕೂಡ ಖುದ್ದಾಗಿ ಹೇಳ್ತಾರೆ. ಅದಾದ ನಂತರ ಕೂಡ ಯಾವುದೇ ರೀತಿ ಕ್ರಮವನ್ನ ಕೈಗೊಳ್ಳಲ್ಲ. ನಾವು ಅರ್ಥ ಮಾಡ್ಕೋಬೇಕಾದ ವಿಚಾರ ಅಂದ್ರೆ, ನೀವು ಅಧಿಕಾರಿಗಳಾಗಿದ್ದೀರಿ, ಸಾರ್ವಜನಿಕ ಬಂದಂತ ದೂರುಗಳನ್ನ ನೀವು ಪ್ರಶ್ನೆ ಮಾಡ್ತೀವಿ, ಅದರ ಬಂದಾದ್ಮೇಲೆ ನೀವು ಯಾಕೆ ನೀವು ಪ್ರಶ್ನೆ ಮಾಡಿ ಸಂಬಂಧಪಟ್ಟಿಗೆ ನೋಟಿಸ್ ಅನ್ನ ಕೊಟ್ಟು ಅದನ್ನ ಕೂಡ ಕೆಲಸವನ್ನ ಸ್ಥಗಿತಗೊಳಿಸೋದಾಗ್ಲಿ, ಅಕ್ರಮ ಕಟ್ಟಡ ಬ್ಯಾನರ್ ಹಾಕೋದಾಗ್ಲಿ, ಯಾಕೆ ನೀವು ಒಂದು ವಿದ್ಯುತ್ ಸಂಪರ್ಕ ಆಗಿರ್ಬೋದು, ಇಲ್ಲ ನೀರಿನ ಸಂಪರ್ಕವಾಗಿರ್ಬೋದು, ಅದನ್ನ ಕಡಿತಗೊಳಿಸ್ಬೇಕಾಗಿತ್ತಲ್ಲ, ಇಲ್ಲ ಆ ಖಾತೆಯನ್ನು ರದ್ದುಗೊಳಿಸ್ಬೇಕಾಗಿತ್ತಲ್ಲ, ನೀವು ಯಾಕೆ ಮಾಡ್ತಾ ಇಲ್ಲ? ಮತ್ತೆ ಕೇಳೋದೆಲ್ಲ ಉಡಾಫಿ ಉತ್ತರ ನಾವು ಯಾರೆಲ್ಲ ಪ್ರಶ್ನೆ ಮಾಡಬೇಕು? ನಾನು ತಹಸೀಲ್ದಾರ್ಗೆ ಹೇಳ್ತೀವಿ, ಉಪ ಡೆಪ್ಯೂಟಿ ತಹಸೀಲ್ದಾರ್ಗೆ ಹೇಳ್ತೀವಿ, ಇವಾಗ ಹೇಳ್ತೀನಿ, ಸಿ ಎಲ್ಲ ಅಧಿಕಾರಿಗಳು ಕೂಡ. ಮತ್ತೆ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು? ಮತ್ತೆ ಅಕ್ರಮ ನಾವು ಹೇಗೆ ಖಂಡಿಸಬೇಕು ಹೋರಾಟಗಾರರಿಗೆ ಇಟ್ಕೊಂಡು? ಸೊ ಇದೇ ಚನ್ನಹಳ್ಳಿ ಗ್ರಾಮ ಪಂಚಾಯತಿ ವಿಚಾರ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳು ದೂರುಗಳನ್ನ ಬರ್ತವೆ. ಯಾವ್ದೋ ಪುಟ್ಟಯ್ಯನ ಹಳ್ಳಿ ಗ್ರಾಮ ಪಂಚಾಯತ್ ಪುಟ್ಟಯ್ಯನ ಹಳ್ಳಿ ಪುಟ್ಟಯ್ಯನ ಪಾಳ್ಯದ ಒಂದು ಹಳ್ಳಿಗೆ ಸಂಬಂಧಪಟ್ಟಂಗೆ ಒಂದು ಗೋಮಾಳ ಜಾಗದಲ್ಲಿ ಖಾತೆಯನ್ನ ಮಾಡಿರ್ತಾರೆ. ಅದಕ್ಕೆ C C ninety four C ಸಿನ ಕೊಟ್ಟಿರ್ತಾರೆ. ಅಲ್ಲಿ ಏಕಾಕಿ ಮನೆಯನ್ನ ಕಟ್ಟಿರ್ತಾರೆ. ಒಂದು ಮರವನ್ನ ಬೇರು ಹಾಲು ಮರನ ಬೇರನ್ನ ಕಡಿದು ಅದ್ರ ಬಗ್ಗೆ ದೂರನ್ನ ಕೊಡ್ತೀವಿ, ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀವಿ. ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ಯಾವ್ದೋ ಒಂದು ಇಂಡಸ್ಟ್ರಿಯಲ್ಲಿಗೆ ಸಂಬಂಧಪಟ್ಟಂಗೆ ನಮ್ಮ ಏನ್ ನಮ್ಮ ಕೇಸ್ ಸಿಬ್ಬಂದಿಗಳು ಏನ್ ಮಾಡ್ತಾರೆ, ಒಂದು ಈ ಗ್ರಾಮ ಪಂಚಾಯತಿಲಿ ಪ್ಲಾಸ್ಟಿಕ್ ನಿಷೇಧ ಆಗಿದ್ರು ಕೂಡ ಪ್ಲಾಸ್ಟಿಕ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ದೂರನ್ನ ಕೊಡ್ತಾರೆ. ಅದನ್ನು ಕೂಡ ಹೋಗ್ತಾರೆ, ನಾವು ಅನುಮತಿಯನ್ನ ಕೊಟ್ಟಿಲ್ಲ, ನಮ್ಗೆ ಸಂಬಂಧ ಇಲ್ಲ ತರ ಒಂದು ಉಡಾಫೆ ಉತ್ತರ ಕೊಡ್ತಾರೆ. ಅಂದ್ರೆ ಇನ್ನು ಯಾರನ್ನ ಪ್ರಶ್ನೆ ಮಾಡ್ಬೇಕು ಈ ಪಂಚಾಯತಿಲಿ ನಾವು? ಅದಕ್ಕೆ ನಾವು ಹೋಗಿ ಖುದ್ದಾಗಿ ಪೊಲ್ಯೂಷನ್ ಬೋರ್ಡನ್ನ ಕರೆಸಿ ಅದನ್ನ ಫ್ಯಾಕ್ಟರಿ ಸೀಸ್ ಮಾಡ್ತೀವಿ ಅಂದ್ರೆ ಇವ್ರಿಗೆ ನಾವು ದೂರ್ ಕೊಡೋದು ಯಾವ್ದಕ್ಕೋಸ್ಕರ ನಾವು ದೂರನ್ನ ಕೊಡ್ಬೇಕಾಗ್ತವೆ? ಈ ಪಂಚಾಯತಿಗೆ ಸಂಬಂಧಪಟ್ಟಾಗೆ ಸರ್ವೆ ನಂಬರ್ ಹನ್ನೆರಡು ಹದಿಮೂರು ವನಗಟ್ಟಿಗಳಲ್ಲಿ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾಗಿ ಗೋಮಾಳ ಜಮೀನಿದೆ. ಇಲ್ಲಿ ಸಾಕಷ್ಟು ರೀತಿಯಾಗಿ ನಿವೇಶನಗಳ ಮಂಜೂರಾತಿ ಮಾಡಿದ್ದಾರೆ. ಇಲ್ಲಿ ಯಾರಿಗೆ ಸೈಟ್ಗಳನ್ನ ಕೊಡ್ತಾ ಇದ್ದಾರೆ, ಯಾರಿಗೆ ಹಕ್ಕುಪತ್ರಗಳನ್ನ ಮಾಡ್ಕೊಡ್ತಾರೆ, ಯಾರಿಗೆ ಖಾತೆಗಳನ್ನ ಮಾಡ್ಕೊಡ್ತಾ ಇದ್ದಾರೆ, ನಾವು ಅದನ್ನ ಪ್ರಶ್ನೆ ಮಾಡ್ಬೇಕಾಗಿದೆ. ಇಲ್ಲಿ ದುಡ್ಡಿರೋರ್ಗೆ, ರಾಜಕೀಯವಾಗಿ ಬಲವಾಗಿರೋರ್ಗೆ, ಮತ್ತೆ ಯಾರು ಆರ್ಥಿಕತೆಯಿಂದ ಇದ್ದಾರೆ, ಯಾರು ಅಧಿಕಾರ ವರ್ಗದಲ್ಲಿದ್ದಾರೆ ಅಂತವ್ರಿಗೆ ಖಾತೆಗಳನ್ನ ಮಾಡ್ಕೊಡ್ತಾ ಇದ್ದಾರೆ. ಅಂತವ್ರಿಗೆ ಮನೆಗಳ ನಿರ್ಮಾಣ ಮಾಡಕ್ಕೆ ಅವಕಾಶ ಮಾಡಿದ್ರೆ ಅದಕ್ಕೂ ಕೂಡ ಅಲ್ಲಿ ಒಂದೊಂದು ಸೈಡ್ಗೂ ಕೂಡ ಹಣದ ವಿಲೇವಾರಿಯನ್ನ ಮಾಡ್ತಾ ಇದ್ದಾರೆ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ನಾವೆಲ್ಲ ರಾಜರ ಆಳ್ವಿಕೆಯಲ್ಲಿ ಇದ್ದೀವ, ಇಲ್ಲ ಪ್ರಜಾಪ್ರಭುತ್ವ ಸರ್ಕಾರದ ವ್ಯವಸ್ಥೆಯಲ್ಲಿ ಇದ್ದೀವ ನಾವೆಲ್ಲರೂ ಕೂಡ? ಯಾರನ್ನ ಕೇಳಕ್ ಹೋದಾಗ ಏನು ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ, ಏನೋ ಅವರ ದುಡ್ಡಲ್ಲಿ ನಾವು ಬದುಕ್ತಾ ಇದೀವಿ ಅನ್ನೋ ರೀತಿಯಾಗಿ ಒಂದು ಏಕವಚನದಲ್ಲಿ ಮಾತಾಡಿಸ್ತಾರೆ, ಸರಿಯಾಗಿ ರೆಸ್ಪಾನ್ಸ್ ಅನ್ನ ಕೊಡಲ್ಲ, ಒಂದು ಸರಿಯಾಗಿ ಒಂದು ಹಿಂಬರವನ್ನ ಕೊಡಲ್ಲ ಅಂದ್ರೆ ಮತ್ತೆ ನೀವು ಯಾರನ್ನ ಪ್ರಶ್ನೆ ಮಾಡಬೇಕು? ಈ ಪಂಚಾಯತಿಗೆ ಸಂಬಂಧಪಟ್ಟಾಗೆ ಸಾಕಷ್ಟು ರೀತಿಯಾಗಿ ತನಿಖೆ ಮಾಡ್ಲಿ ಕೂಡ. ಈ ವಿಚಾರಕ್ಕೆ ಇವತ್ತು ಮಾಧ್ಯಮ.